ಕೋಟಿ ವಂದನೆಗಳನ್ನು ಹೇಳಿ
ಹೇಳಿ.
ಅದಕ್ಕೆ ಬಸವರಾಜ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿ ಗೌಡ್ರ?
ಕಳಬೇಡ ಕೊಲಬೇಡ ಉಷಿಯ ನುಡಿಯಲು ಬೇಡ,
ಹೌದು,
ಕಳಬೇಡ ಕೊಲಬೇಡ ಉಷಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ,
ಅಸಹ್ಯ ಪಡಬೇಡ,
ಇದಿರು ಅಳಿಯಲು ಬೇಡ,
ಇದರೂ ಅಳಿಯಲು ಬೇಡ.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಕೂಡಲ ಸಂಗಮ ದೇವ ನಲಿಸುವ ಪರಿ ಅಂತ ಹೇಳ್ತಾರೆ.
ಹೌದು ಹೇಳ್ಯಾರಿಪ್ಪ ಜ್ಞಾನಿಗಳು. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ,
ಹಿಂಗ ಏನಾಗ್ಯದ್ರಿಪ್ಪ?
ಇರುವು 84 ಲಕ್ಷ ಜೀವಿರಾಶಿಗಳನ್ನು ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಬಂದಿದ್ದೀವಿ.
ಏ ಬಂದೇವ್ರಿಪ್ಪ ನಾವು ನೀವು ಕೂಡಿ.
ಶರಣರು ಒಂದು ಕಡೆ ಮಹಾತ್ಮರು ಹೇಳ್ತಾರ, ಮಾನವ ಜನ್ಮ ಬಹಳ ದೊಡ್ಡದು, ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಬೇಡ್ರಿ ಹುಚ್ಚಪ್ಪಗಳಿರ ಅಂತ ಹೇಳ್ತಾರ.
ಹೌದು ಹೌದು ಹೌದು. ಎದಕ್ಕೆ ಹೇಳ್ಯಾರಿಪ್ಪ ಈ ಮಾತ?
ಯಾಕ ಹಾನಿ ಆಗ್ತದಂತ ಕೇಳಿದ್ರ, ಜೀವನದೊಳಗೆ ಒಂದು ಕಳ್ಳತನ ಮಾಡಕ್ ಹೋಗ್ಬಾರ್ದು, ಒಂದು ಸುಳ್ಳು ಹೇಳಕ್ ಹೋಗ್ಬಾರ್ದು, ಒಂದು ಮನೆ ಮುರಿ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ.
ಹಾ ಹಾ ಹೌದು ಹೇಳ್ತಾರಿಪ್ಪ, ಹೇಳ್ತಾರ.
ಖರೆ ನಾವು ನೀವೆಲ್ಲ ಜೀವನದೊಳಗೆ ಒಂದು ಮಾತು ನೆನಪಿಟ್ಕೊಂಡು ಹೋಗ್ಬೇಕಾಗ್ಯದ.
ಏನ್ ನೆನಪಿಗ್ರಿಪ್ಪ?
ನಾವು ಮನೆ ಕಟ್ಟಾಕ ಬರ್ಲಿಕ್ಕ ಸುಮ್ಮಿರ್ಬೇಕು.
ಹೌದು,
ನಮಗ್ ಮನೆ ಕಟ್ಲಿಕ್ಕೆ ಬರ್ಲಿಕ್ಕಂದ್ರ ನಮಗ ಆ ತಾಕತ್ತು ಇರುದಿಲ್ಲ.
ನಾವು ಸುಮ್ಮಿರ್ಬೇಕು. ಹೌದು
ಆದ್ರ ಕಟ್ಟಾಕ ಬರ್ಲಿಕ್ಕ ಸುಮ್ಮಿರ್ಬೇಕಾರೆ ಕಟ್ಟಿದ ಮನಿ ಮೇಲೆ ಲಿಂಬಿಕಾಯಿ ಹೋಗಿ ಕೆಲಸ ಮಾಡಬೇಡ ಅಂತ ಹೇಳ್ತಾರ.
ಹೌದು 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 ಹೌದು.
ಏನು
ಕಟ್ಟಿದ ಮನಿ ಮ್ಯಾಗ ನಿಂಬಿಕಾಯಿ ಒಗಿ ಕೆಲಸ ಮಾಡಬೇಡ ಅಂತ ಹೇಳ್ತಾರ ಅವರು.
ಹೇಳ್ತಾರ?
ಹೌದು,
ನಿನಗ ಇನ್ನೊಬ್ಬರ ಮನಿ ದೀಪ ಬೆಳಗಲಾಕ ಬರ್ಲಿಕ್ಕೆ ಸುಮ್ಮಿರ್ಬೇಕು,
ಸುಮ್ಮಿರ್ಬೇಕು.
ಮತ್ತೊಬ್ಬರ ಮನಿ ದೀಪ ಬೆಳಗಲಾಕ ಬರ್ಲಿಕ್ಕೆ ಸುಮ್ಮಿರ್ಬೇಕಾರೆ ಹಚ್ಚಿದ ದೀಪ ಆರಿಸುವಂತ ಕೆಲಸ ಮಾಡಬೇಡ ಅಂತ ಹೇಳ್ತಾರೆ.
ಹೌದು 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 ಹೌದು.
ಯಾಕ ಒಬ್ಬರ ಮನಿ ದೀಪ ಆರಿಸಿದೆ ಅಂದ್ರೆ ನಿನ್ನ ಮನಿ ದೀಪ ಆರ್ಸಾವ ಒಬ್ಬ ಭಗವಂತದಾನ.
ಇರ್ತಾನ್ರಿಪ್ಪ ಬೆನ್ನ ಹಿಂದ.
ಯಾಕಂತ ಕೇಳಿದ್ರೆ ನಾವು ಕಾಣುವಂಗ ನಾವು ನೀವೆಲ್ಲ ತಪ್ಪು ಮಾಡಿದೆವು ಅಂದ್ರೆ ಕಾಣ್ಲಾರ್ದ ಕಾಯ್ಕೊಂಡು ಕೂತಿರ್ತಕ್ಕಂಥ ಪರಮಾತ್ಮ
ಹಾ ಹಾ.
ಇಂದಿಲ್ಲ ನಾಳೆ ಅದ್ರ ಶಿಕ್ಷೆ ಕೊಡಾವದ.
ಏ ಕೊಡ್ತಾರಿಪ್ಪ, ಕೊಡ್ತಾರು, ಕೊಡ್ತಾನ್ರಿಪ್ಪ.
ನೀ ನಿದ್ದೆ ಮಾಡ್ಕೋತ ಕೊಡ್ತಾರಿಪ್ಪ ಅನ್ನ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ,
ಹಾ ಹಾ.
ಇವತ್ತಿನ ದಿವಸ ಒಂದು ಪ್ರಯತ್ನ, ಒಂದು ಪ್ರಾರಬ್ಧ
ಎಲ್ಲಿಗೆ ಬಂದದ್ರಿಪ್ಪ ಅದು?
ಬಹಳ ಚಂದ ಪ್ರಯತ್ನ ಮಾಡಿ ಹೇಳಕತ್ಯಾರ.
ಹೌದು, ಪ್ರಾರಬ್ಧ ಬೆಳೆಸ್ಯಾರ ಅವರು.
ಪ್ರಾರಬ್ಧ ಹೇಳಿದ್ರು ಅವರು.
ಹೌದು,
ಸಾಕಾಗಷ್ಟು ಮ್ಯಾಳಗಳು ಅದಾವ.
ಅದಾವ.
ಉತ್ತರ ಕರ್ನಾಟಕದೊಳಗೆ ಸಾಕಷ್ಟು ಮ್ಯಾಳಗಳು ತುಂಬ್ಯಾವ ಕರೆ.
ಹಾ ಹಾ.
ಖರೆ ಇವತ್ತು ನಾವೇ ಬರಬೇಕಾದದ್ದು ಕಾರಣ ಏನು ಅಂತಂದ್ರ,
ನಮ್ಮ ಹಣಿಬಾರದಾಗ ಬರ್ದದ ಅಂತ ಹೇಳಿದ್ರಪ್ಪ ಅವ್ರು.
ಈ ಅಲ್ಲಿ ಇವರಿಗೆ ಹೋಗಿ ಮುಟ್ಟಬೇಕಂತ ಇದು ಹಣೆಬಾರ್ದಾಗ ಬರ್ದದ ಅಂತ ಹೇಳಿದ್ರು ಅವ್ರು.
ಖರೆ ನಾವೊಂದು ಮಾತು ಹೇಳೋದದ,
ಏನ್ರಿಪ್ಪ?
ಇದು ಹನಿಬಾರ್ದಾಗಿಂದ ಕತಿ ಅಲ್ಲ.
ಹಾ ಹಾ,
ಬೋರ್ಗೆ ಅವರು ಮುತ್ತೂರವರು ಬಹಳ ಪ್ರಯತ್ನ ಮಾಡ್ಯಾರ, ಇವ್ರ ಪ್ರಯತ್ನ ಭಾಳ ಐತಂತೇಳಿ ಇಲ್ಲಿ ಕರೆಸ್ಯಾರ.
ಇವರು ಪ್ರಯತ್ನ ಕಮಿಟಿಯವರು ಪ್ರಯತ್ನ ಮಾಡಿ ನಿಮಗೆ ಫೋನ್ ಹಚ್ಚಿ ಅಂದಟ್ ರೊಕ್ಕ ಕೊಟ್ಟು ಅವ್ರು ಪ್ರಯತ್ನದಿಂದ ಕರ್ಸ್ಯಾರಿಪ್ಪ.
ಕರೆಸ್ಯಾರ ಖರೆ ನಮ್ದು ಅಷ್ಟು ಪ್ರಯತ್ನ ಐತಂತೇಳಿ ನಮ್ಮನ್ನ ಇಲ್ಲಿ ಕರೆಸ್ಯಾರ.
ನಮ್ಮ ಹಣಿಬಾರ್ದಾಗಿತ್ತಂದ್ರ ಅವರು ಫೋನ್ ಹಚ್ಚಿರಬಾರ್ದು, ನಾವು ಬಂದ ಇಲ್ಲಿ ಕಾರ್ಯಕ್ರಮ ಮಾಡ್ಬೇಕು. ಅದಕ್ಕೆ ಪ್ರಾರಂಭದಾಗ ನಮ್ಮ ಹಣಿಬಾರ್ದಾಗ ಬರ್ದಂಗ ಇತ್ತಪ್ಪ. ಇವ್ರು ಬಿಟ್ಟಾರ, ಆದಾತು ಇದಾತು, ಗುಬ್ಬಾತು ಕಾಗ್ಯಾತು.
ಈಗ ನೀ ಲಗಾ ಹೋಗುದಿಪ್ಪ, ಇದು ಪ್ರಯತ್ನದಿಂದ
ಹೌದಪ್ಪ, ಪ್ರಯತ್ನ ಮಾಡೇ ಒಗಿಬೇಕಲ್ರಿ.
ಈ ಹೋಗ ತೋರ್ಸು ನೋಡವ್ರಿಗೆ.
ಈಗ ಅನ್ನೋ ನಿಟ್ಟಿನ ಒಗಿತೀನಿ ರೀ, ಮಗಾರ್ತ್ಯಾಗ ಒಗಿತೀನಿ ರೀ. ಹೌದು
ಹಿಂಗ ಲಗಾ ಹೋಗಿದ್ ಎಲ್ಲಿ ನೋಡ್ಲಿಲ್ಲ ಅವ್ರು. ಬಹುಶಃ ನಾಳೆ ಸ್ಟೇಟಸ್ ಇಡ್ಬೋದು ಅವ್ರು.
ಹೌದು,
ಇನ್ನೇ ಮುಗಿಯೈತಿರ ಹುಡುಗ, ಪ್ರಯತ್ನ ಮಾಡು ಇನ್ನೇಮಿ ನೀ ಗೊತ್ತಾದ ಅವ್ರಿಗೆ.
ಮುಂದಿನ ಸಂಧಿ ಮಾಡ್ತೇನೆ ರೀ.
ನಿನ್ನ ಪ್ರಯತ್ನ ಏನು ಅನ್ನೋದು ಗೊತ್ತಾಗಲ್ಲ. ರಾಮನ್ ಭಾಳ ಜಿಗಿದಾಡತ್ತಾನ.
ಹೌದು, ರಾಮಣ್ಣ ಜೋಡ ಕುಸ್ತಿ ಹಿಡಿದಾಗೋದು ನಮ್ಗೆ.
ಯಾಕ?
ಅವ್ನು ದೊಡ್ಡವದಾನ.
ಏ ನೋಡಲ್ಲಿ ಕಾಕಾ ಸುದೇ ಬೇಲಾತಾನ, ಬರೀ ಕಣ್ಣು ತಿಕ್ಕೋದ್ರಾಗ ಹೊಂಟತ್ ಲಗ ಹೆಂಗ ಹೋಗಿತಾನ.
ಏನತ್ರಿ ಏನತ್ರಿ?
ನಿನ್ನ ಮ್ಯಾಲ ಭಾಳ ಪ್ರೀತಿ ಇದಾರ ಅವರು, ಭಾಳ ಜೀವ ಅದಾರ.
ನನ್ನ ಮ್ಯಾಗ ಕಾಜಿ ಅದ ನಮ್ಗೆ.
ಒಮ್ಮೆ ಲಗ ಹೋಗೋದು ತೋರ್ಸ ಅವ್ರಿಗೆ ಹೇಳ್ತೀನಿ ನಾನು.
ಹೋಗಿತ್ತು ನೋಡಕ್ರಿ ಗಪ್ರಿ ನೀವು.
ಆ ಮನೆ ಹೋಗಿದ್ದಿದ್ಲ ಕಾರ್ಕಲ್ ಜಾಕೀರ್ ಸಾಹೇಬ್ ಜೋಡಿ, ಆ ಲಗ ಹೋಗೋದು ತೋರ್ಸಿ ಹೌದತ್ತನ. ಏನ್ರ ಪ್ರಯತ್ನ ಭಾಳ ಐತ್ರಿ ಒಂದ.
ಗಡಿ ನೋಡಿ ಹೋಗಿತ್ತನ್ರಿ ನಾಲಗ. ಹೌದು.
ಅದಕ್ಕ ಇವತ್ತು ನೋಡ್ರಿ, ನಮ್ಮ ಹಣಿಬಾರದಾಗ ಐತತ್ ಸುಮ್ಮ ಕೂತ್ರೆ ಯಾವುದೂ ಆಗೋದಿಲ್ಲ.
ಹಾ ಹಾ, ಏನ್ರಿಪ್ಪ? ಆಗುದಿಲ್ರಿಪ್ಪ, ಆಗುದಿಲ್ಲ.
ಈಗ ನೂರಾರು ಮಕ್ಕಳು ಶಾಲೆಗೆ ಹೋಗ್ತಾವ, ಎಲ್ಲ ಮಕ್ಕಳನ್ನು ಶಾಲೆಗೆ ಹಾಕ್ತಾರೆ.
ಹೊಕ್ಕವ್ರಿಪ್ಪ. ಹೌದು,
ಇದ್ರ ಹಣಿಬಾರ್ದಾಗ ಹೆಂಗಿರ್ತದ ಆಗಲಿ ಅಂದ್ರೆ ಯಾವ ಹುಡುಗರು ಮಾಸ್ತರ್ ಆಗ್ತಾವನ,
ಆಗಾಕ ಸಾಧ್ಯ ಇಲ್ರಿಪ್ಪ, ಆಗಾಕ ಬರಲ್ಲ ಅದು, ಆಗೋದಿಲ್ಲೋ ಸ್ನೇಹ.
ಏನ್ PSI ಆಗ್ತಾವನ, ಏನ್ SP ಆಗ್ತಾವನ? ಯಾಕಾಗೋದಿಲ್ಲ?
ಅದ್ರ ಪ್ರಯತ್ನ ಇಲ್ಲ ಅವಕ್ಕ.
ಪ್ರಯತ್ನ ಇತ್ತಂದಾಗ ಮಾತ್ರ ಪ್ರತಿ ಒಂದು ಹುಡುಗರು ಕೂಡ SP, PSI ಏನ್ ಬೇಕಾದ ಆಗ್ಲಕ್ ಬರ್ತದ.
ನೌಕರಿ ಮಾಡ್ಲಾಕ ಸಾಧ್ಯ ಬರ್ತದ.
ಈಗ ನಮ್ಮ ಸಿದ್ಧಾಂತ ಪ್ರಯತ್ನ ಮಾಡ್ಯಾನ ಅಂತೇಳಿ ಫ್ಯಾಕ್ಟ್ರಿಯಾಗ ನಟ್ಟು ಬಿಗಿ ಕೆಲಸ ಮಾಡ್ಲಾಕತ್ತೇನ ನಾವು.
ಮಾಡ್ಲಕತ್ತಾನಪ್ಪ. ಬೋರ್ ತೆಗೆದು ಬೋರ್ ಹಾಕೋದು, ಅದರ ವಯರ್ ತುಂಬೋದು.
ಕಾರಣ ಅವ ಪ್ರಯತ್ನ ಮಾಡ್ಯಾನ ಅಂತೇಳಿ.
ಹೌದು
ಈ ವರ್ಷ ನಮ್ಮ ಇವ ನಾಗಣ್ಣ ಪ್ರಯತ್ನ ಮಾಡ್ಯಾನ ಅಂತೇಳಿ 25,000 ರೂಪಾಯಿ ಕಬ್ಬಿನ ಬಿಲ್ ಹೊಂಡಿಸ್ಕೊಂಡ ನಾವು.
ಹೌದು. ಆಯ್
ನಮ್ಮ ಹನಿ ಬಾರ್ದಾಗಿದ್ದಂಗ ಅಕ್ಕದ ಅಂತೇಳಿ ಕಬ್ಬಿಗೆ ಹೋಗ್ಲಿಕ್ಕಂದ್ರೆ ಆಕತ್ತೇನ?
ಏ ಆಗಂಗಿಲ್ರಿಪ್ಪ ಅದು.
ನೀ ಎಮ್ಮಿ ಮೇಸಿ ನೀ 15,000 ರೂಪಾಯಿ ಗೊಳೆ ಮಾಡಿದಿ, ಇದ್ರ ಸಂಬಂಧ ಪ್ರಯತ್ನದಿಂದ.
ಪ್ರಯತ್ನದಿಂದ. ಹೌದು.
ಅದಕ್ಕೆ ಇದಕ್ಕೆಲ್ಲಾನು ಪ್ರಯತ್ನದಿಂದ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕೂಡ ಇಲ್ಲಿ ತನಕ ಕೂಡ ಸುಗಮವಾಗಿ ಒಳ್ಳೆ ಕಲಾವಿದರು ನಮ್ಮ ಸಿದ್ದು ಅಣ್ಣ ಮತ್ತು ಎಲ್ಲೋ ಅಣ್ಣವರು ಕೂಡ ಫೋನ್ ಮಾಡಿದಾಗ ಕಾರ್ಯಕ್ರಮ ಬಹಳ
ಹೌದ್ರಿಪ್ಪ. ಹಾಂ ಹಾಂ ಹೌದು. ಹಾಂ ಹಾಂ ಅಚ್ಚುಕಟ್ಟದಿಂದ.
ನಮ್ಮಲ್ಲೇ ನಾವು ಹೊಲಸು ಕಾರ್ಯಕ್ರಮ ಆಗೋದಿಲ್ಲ.
ಹೌದು
ಮತ್ತು ಅವ್ರು ಹೇಳಿದ್ರು ನಮ್ಮಲ್ಲಿ ಒಟ್ಟು ರಸಮಂಜರಿ ಕಾರ್ಯಕ್ರಮ ಆಗಬೇಕು, ಭಾಳ ಅಂತ ಇಂಥದ್ದೇನು ನಡೆದಿಲ್ಲ ಅಂದ ಕೂಡಲೇ ಯಾರಿಗೆ ಕೊಟ್ಟಿರಿ ಅಂದ ಕೂಡಲೇ ಬೋರ್ಗಿ ಪ್ರಭಾತಿ ಅಕ್ಕ ಕೊಟ್ಟಿವ್ರಿ ಅಂದ ಕೂಡಲೇ ಅಷ್ಟೇ ನಮಗೂ ಕೂಡ ಆನಂದ ಆಯಿತು.
ಹೌದು.
ಭಾಳ ಇವತ್ತಿನ ದಿವಸ ಕೆಲವೊಬ್ರು ಇಲ್ಲ ಅನ್ನೋರು ಅಂದರು ಇವ್ರಿಗೆ ಜಾನಪದಗಳು ಹೆಚ್ಚು ಇಷ್ಟ ಅದ ಅವ್ರಿಗೆ ಒಟ್ಟು.
ಅವ್ರಿಗೆ ಬೇಕು ಬೇರೆ ರೀ.
ಹಾಂ
ಜಾನಪದ ಬ್ಯಾಡ್ರಿ.
ಹಾಂ ಮತ್ತೆ ಯಾವುದು
ಇಲ್ರಿ, ಜಾನಪದ ಗಿರಾಕಿಗಳು ಹಾದ್ರು ಜಾನಪದದು.
ಮತ್ತೆ
ಇಲ್ಲಿ ಬರೀ ಭಕ್ತಿಗೀತೆ ಬೇಕ್ರಿ.
ಹೋದ್ರನ್ರಿ?
ಹೋದ್ರ ಅವ್ರು
ಹಾಂ, ನೀವು ನಾಲ್ಕ ಮಂದಿ ಕುಂದ್ರಿ ಕರೆ, ದೈವ ಚಿಕ್ಕದಾಗಿ ಕುಂತರು ಚೊಕ್ಕಾಗಿ ಕುಂದ್ರಿ. ಹಾಂ, ಇನ್ನ ಅರ್ಧ ತಾಸು ಹಿಂಗೆ ಕುಂದ್ರಿ. ಯಾಕಂದ್ರೆ ತಾವೆಲ್ಲರೂ ಕೂಡ ಒಂದು ಹೆಣ್ಣು ಮಕ್ಕಳ ಕ್ಯಾಲಿಯನ್ನ ನಮ್ಮ ರಾಮ ಸಾತಲ್ಗಾಂವ್ ಅನ್ನೋರು ಭಾಳಷ್ಟು ನಮ್ಮ ಮ್ಯಾಲೆ ಪ್ರೀತಿಯನ್ನು ಇಟ್ಕೊಂಡು ಕ್ಯಾಲಿ ಹಾಡ್ರಿ ಅಂತೇಳಿ 15 ರೂಪಾಯಿಯನ್ನು ಕೊಟ್ಟಾರ.
ಹಾಡಿ ಇಟ್ಕೊಂಡು 15 ರೂಪಾಯಿ ರೀ.
ಹಾಂ,
ಮ್ಯಾಗ 5 ರೂಪಾಯಿ ಕೊಟ್ಟಾರ ಅವ್ರು, 10 ಕೊಡ್ಬೇಕಾಗಿತ್ತು.
ಇಲ್ಲ, ರಾಮು ಅಣ್ಣ ಸಾತಲ್ಗಾಂವ್ ಹೆಣ್ಣು ಮಕ್ಕಳ ಕ್ಯಾಲಿ ಹಾಡ್ತೀರಿ, ಅದನ್ನ ನೀವೇ ಹಾಡ್ರಿ ಅಂತ ಕೊಟ್ಟಾರ. ಅದಕ್ಕೆ ಒಂದು ಹೆಣ್ಣು ಮಕ್ಕಳ ಕ್ಯಾಲಿ ನಾಲ್ಕೈದು ಮಂದಿ ಕೂತಿರ್ ಬಹಳ ನಮ್ಮ ಸಂತಿಯವರು ಬಸಣ್ಣ ಬರೆದಿರ್ತಕ್ಕಂಥ ಕ್ಯಾಲಿ ಹಾಡಿ ತಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಆಶೀರ್ವಾದ ಮಾಡ್ತಿರ್ತಕ್ಕಂಥ ಮಾತನ್ನು ಹೇಳಿ ಕ್ಯಾಲಿಯನ್ನು ಹಾಡೋಣ.
ಏ ಕೊಟ್ಟಾರ. ಹಾಡಿ. ಓಕೆ ಓಕೆ ಓಕೆ, ಹಾಡ್ರಿ, ಒಳ್ಳೆ ಹಾಡ್ರಿ.